1 ಹೆಕ್ಟೇರ್ ಜಮೀನಿನಲ್ಲಿ ಶುಂಠಿ ಬೆಳೆಯನ್ನು ಬೆಳೆದು ಸಂಪೂರ್ಣವಾಗಿ ಮಳೆಯಿಂದ ಕೊಚ್ಚಿ ಹೋಗಿದೆ. 4-5 ದಿನಗಳಿಂದ ಸುರಿದ ಅಕಾಲಿಕ ಮಳೆಗೆ ಹತ್ತಿ, ಶುಂಠಿ ಇತರ ಬೆಳೆಗಳು ಸಿಲುಕಿ ಸಂಪೂರ್ಣ ನಾಶವಾಗಿದ್ದು, ರೈತರು ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ತಾಲೂಕಿನ ಬಿ ಮಟಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಾಡಗ ಗ್ರಾಮದ 1 ಹೆಕ್ಟೇರ್ ಜಮೀನಿನಲ್ಲಿ ಶುಂಠಿ ಬೆಳೆಯನ್ನು ಬೆಳೆದು ಸಂಪೂರ್ಣವಾಗಿ ಮಳೆಯಿಂದ ಕೊಚ್ಚಿ ಹೋಗಿದೆ. ಗ್ರಾಮೀಣ ಭಾಗದಲ್ಲಿ ಎಡಬಿಡದೆ ಮಳೆ ಸುರಿದಿತ್ತು. ಪರಿಣಾಮವಾಗಿ ಕೊಯ್ಲಿಗೆ ಬಂದಿದ್ದ ಶುಂಠಿ, ಬಾಳೆ ನೀರಿನಲ್ಲಿ ನೆನೆದು ಹಾಳಾಗಿವೆ. ಅದರಲ್ಲಿ ಈಗ ಶುಂಠಿ, ಹತ್ತಿ ನೀರಿನಲ್ಲಿ ನಿಂತು ಕೊಳೆತು ನಾರುತ್ತಿದೆ. ಕಟಾವಿಗೆ ಬಂದ ತೆನೆ ನೀರಿನಲ್ಲಿ ಬಿದ್ದು ಪುನಃ ನಾಟಿ ಸಸಿಯಾಗಿವೆ. ಸಾಲ ಮಾಡಿ ಉತ್ತಿ ಬಿತ್ತಿ ಬೆಳೆದು ಇನ್ನೇನು ಫಸಲನ್ನು ತೆಗೆಯಬೇಕು ಎನ್ನುವಷ್ಟರಲ್ಲಿ ಮಳೆ ಅವಾಂತರ ಸೃಷ್ಟಿಸಿದೆ. ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದ ಇನ್ನು ಹೊಲದಲ್ಲಿ ನೀರು ಆರುತ್ತಿಲ್ಲ. ಹೀಗೆ ಇದ್ದರೆ ಎರಡನೆಯ ಬೆಳೆಯನ್ನು ಹೇಗೆ ಮತ್ತು ಯಾವಾಗ ಮಾಡುವುದು ಎಂಬ ಚಿಂತೆಯಲ್ಲಿ ರೈತರಿದ್ದಾರೆ. ಹಿಂಗಾರು ಬಿತ್ತನೆಗಾಗಿ ಬೀಜ, ರಸಗೊಬ್ಬರ ಖರೀದಿಸಲು ಹಣವನ್ನು ಹೇಗೆ ಮತ್ತು ಎಲ್ಲಿಂದ ಹೊಂದಿಸಬೇಕೆಂಬ ಚಿಂತೆಯೂ ಕಾಡುತ್ತಿದೆ. ಸರ್ಕಾರ ಕೂಡಲೇ ಪರಿಹಾರ ನೀಡಿ ಕೈಹಿಡಿಯಬೇಕೆಂದು ರೈತರು ಆಗ್ರಹಿಸಿದ್ದಾರೆ. ಮೊದಲಿನಂತೆ ಎಲ್ಲ ರೈತರಿಗೆ ಪರಿಹಾರ ಬರುವುದಿಲ್ಲ. ನಾಶವಾದ ಬೆಳೆಗಳಿಗೆ ಮಾತ್ರ ಅನ್ವಯವಾಗುತ್ತದೆ. ಈಗಾಗಲೇ ತಾಲೂಕಿನಲ್ಲಿ ಮಳೆಯಿಂದ ನಾಶವಾದ ಎಲ್ಲಾ ಬೆಳೆಗಳ ಮಾಹಿತಿ ಸಂಗ್ರಹಿಸಲು ಗ್ರಾಮ ಲೆಕ್ಕಾಧಿಕಾರಿ ಹಾಗೂ ಕೃಷಿ ಇಲಾಖೆಯವರಿಗೆ ಸೂಚಿಸಲಾಗಿದೆ. ಶುಂಠಿ ಬೆಳೆಗೆ ಪರಿಹಾರ ಇಲ್ಲ ಎಂದು ಕಂದಾಯ ಇಲಾಖೆ ಅಧಿಕಾರಿಗಳು ಹೇಳುತ್ತಾರೆ ಎಂದು ತಿಳಿಸಿದರು.
ನಮ್ಗೆ 3 ಲಕ್ಷದಿಂದ 4 ಲಕ್ಷ ಗಂಟ ಖರ್ಚಾಗದ. 1 ಎಕರೆ ಶುಂಠಿ 30,000 ಕೊಟ್ಟು ತಗೊಂಡಿನು. ಅದನ್ನ ಪರಿಹಾರ ನೀಡ್ಕೊಡಿ ನಮ್ಗೆ. ನಮ್ಗೆ ತುಂಬ ನಷ್ಟವಾಗದ, 1 ಎಕರೆ ಪೂರ್ತಿ ಹೊಂಟೋಗದ ಕೊಚ್ಕೊಂಡು. ನೀವು ಬೆಳೆನ ನೀವು ಬಂದು ನೋಡಿ, ನಮ್ಮ ಪರಿಹಾರನ ಕೊಡಿ ಅಂತ ಸಹಾಯ ಮಾಡಿ. ನೋಡಿದ್ರೆ ದುಃಖವಾಯ್ತದ. ನಾವು ಕೂಲಿ ಮಾಡೋಂಥ ಜನ ರೈತರು, ನಾವು ಯಾವಾಗಲೂ ಕೂಲಿ ಮಾಡಬೇಕು. ನಾವು ಈ ರೀತಿ ಆಗದ. ಇದನ್ನ ನಮ್ಗೆ ಬೆಳೆನ ನೀವು ಆದಷ್ಟು ನೀವು ಬಂದು ನೋಡಿ, ಏನು ಬೇಕು ಅದನ್ನ ತೀರ್ಮಾನ ಮಾಡಿ ಕೊಡೋಂಥ ಸಹಾಯ ಮಾಡಿ.
ನೀರು ಎರಡು ರಾತ್ರಿ ಮಳೆ ಜಾಸ್ತಿಯಾಗಿ ನಮ್ಮ ಶುಂಠಿಯನ್ನು ಹಾಳು ಮಾಡಿದೆ. ನಾವು 30 ಮೂಟೆ ಬಿತ್ತನೆ ಇಲ್ಲಿಗೆ ಹಾಕಿದ್ದು, 17,000 ಕೊಟ್ಟು ಶುಂಠಿನ ಕೂಡ ಹಾಕಿದ್ನು. ಸುಮಾರು ಒಂದು 3ರಿಂದ 4, 4.5 ಲಕ್ಷ ರೂಪಾಯಿ ಗಂಟ ಖರ್ಚಾಗಿದೆ. ಈಗ ಹಾಕಿ 2, 2.5 ತಿಂಗಳು ಶುಂಠಿ ಇದು ತುಂಬ ನೀರು ಅನಾಹುತ ಮಾಡಿ ನಮ್ಮ ಇದಾಗಿದೆ, ಬೆಳೆ ಹಾನಿಕರ ಆಗಿದೆ. ಇದಕ್ಕೆ ಸೂಕ್ತ ಪರಿಹಾರವನ್ನು ಸರ್ಕಾರ ಕೊಡಬೇಕೆಂಬುದಾಗಿ ಯಾರು ಕೂಡ ತಹಸೀಲ್ದಾರ್ ಆಗಲಿ, ಸೆಕೆಂಡ್ರಿಗೆ ಆಗಲಿ, VA ಆಗಲಿ ಎಲ್ಗ ಫೋನ್ ಮಾಡಿದ್ವಿ, ಅವರು ಕೂಡ ಸ್ಥಳೀಯ ಯಾರೂ ಬಂದಿಲ್ಲ. ಅದಕ್ಕೆ ನೀವು ದಯವಿಟ್ಟು ನೀವು ಇದನ್ನು ತಲುಪಿಸಿ ಅಂತ ಮಾಡ್ತೀವಿ.
ಇಲ್ಲಿ ಹೊಂಟೋಗಿದ್ದಂತಪ್ಪ ಅಪ್ಪ.
ನೋಡಿ ಸರ್, ಈ ರೀತಿ ಎಲ್ಲ ಮಳೆ ಬಂದು ರಾತ್ರಿ ತುಂಬ ನೀರು ಹಾನಿ ಮಾಡಿದೆ. ಇಲ್ಲಿ 2.5 ತಿಂಗಳಾಗಿತ್ತು ಶುಂಠಿ ಹಾಕಿ. ಆದರೆ ಶುಂಠಿ ಹಾಕಿ 2.5 ತಿಂಗಳಾಗಿದೆ. ಆದರೆ ಒಂದು ಮೂಟೆಗೆ ಇವತ್ತು 7,000 ರೂಪಾಯಿ ನಡೀತಿದೆ. ಆದರೆ ಬಿತ್ತನೆ ಶುಂಠಿ ನಾವು 30 ಮೂಟೆ ಶುಂಠಿ ಹಾಕಿದ್ದೀವಿ. ಆದರೆ 2 ಲಕ್ಷ ಶುಂಠಿ ಬರೀ ಬಿತ್ತನೆ ಚಾರ್ಜ್ 2 ಲಕ್ಷ ರೂಪಾಯಿ. ಮತ್ತು ಹಾಕೋ ಕೂಲಿ, ಗೊಬ್ಬರ, ಈ ಉಳುಮೆ ಮಾಡೋಕ್ಕೆ ಟ್ಯಾಕ್ಟ್ರಿಗೆ ಬೇಕಾದಂಥ ಖರ್ಚು ಎಲ್ಲ ಸೇರಿದ್ರೆ ಇವತ್ತು 4 ಲಕ್ಷವರೆಗೂ ಆಗಿದೆ. ಆದರೆ ಇವತ್ತು ನೋಡುವಾಗ ಈ ಮಳೆ ಬಂದು ಎಲ್ಲವೂ ಸಂಪೂರ್ಣವಾಗಿ ಏನು ಇಲ್ಲಿ ಬರ್ದಂಗೆ ನೋಡ್ತಾ ಇದ್ದೀರ ನೀವು. ಎಲ್ಲ ಮಣ್ಣಿನ ಸಮೇತ ಶುಂಠಿ ಸಮೇತ ಕೊಚ್ಕೊಂಡು ಹೋಗಿದೆ. ಆದರೆ ಈ ರೀತಿ ಆದರೆ ರೈತರು ಯಾವ ರೀತಿ ಬದುಕಬೇಕು, ಮುಂದೆ ಏನು ಮಾಡಬೇಕೆಂಬುದು ಗೊತ್ತಾಯ್ತಿಲ್ಲ. ಆದರೆ ತುಂಬ ನೋವಾಗ್ತದೆ. ಯಾಕಂದರೆ ಇದು ನೋಡುವಾಗ ತುಂಬ ಕಷ್ಟ ಆಗ್ತದೆ. ನಾವು RIಗಾಗಲಿ VAಗಾಗಲಿ ಯಾರಿಗೆ ಹೇಳಿದ್ರು ಕೂಡ ಯಾರು ಬಂದು ಸ್ಪಂದಿಸ್ತಾ ಇಲ್ಲ, ಯಾರು ಕೂಡ ಬಂದು ಸ್ಥಳನ ಮಾಜೂರು ಮಾಡ್ತಾ ಇಲ್ಲ. 1 ಎಕರೆ ಶುಂಠಿ ಸಂಪೂರ್ಣ ಕೊಚ್ಕೊಂಡು ಹೋಗಿದೆ. ಇದಕ್ಕೆ ಏನು ಮಾಡಬೇಕೆಂಬುದಾಗಿ ಹಂಗ್ಲಾಚ ಕೈ ನಮ್ಗೆ ಏನು ದಾರಿ ತೋರಿಸ್ದೇನೆ ಇದು ತುಂಬ ಕಷ್ಟ ಆಗ್ತದೆ. ನೀವಾದರೂ ಸರ್ಕಾರಕ್ಕೆ ಒಂದು ಮನವಿ ಮಾಡಿ ಎಂಬುದಾಗಿ ನಿಮ್ಮಲ್ಲಿ ಕೋರ್ಕೋತೇವೆ.